ಮನ್ಯಾನ ಕುಸ್ತಿ ಬಂದಿಟ್ಟವಂಗ ಅಟ್ಟ ಹೊರಗಿನ ಕುಸ್ತಿ ನೇಗ್ತಾವ ತಮ್ಮ.
ಹೌದ್ ಹೌದ.
ಮ ಸಿಕ್ಕಂಗ ಕೌಂದಿ ಕುಸ್ತಿ ಮಾಡಿ ಬಂದು ಇಲ್ಲಿ ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲೈತಿ ಕೆಲಸಕ್ಕೆ ಪಕ್ಕ ಕುಸ್ತಿ ಆಗಂಗಿಲ್ಲ.
ಹಾ ಹಂಗ್ಯಾಂಗ ಆಗ್ತದ?
ಮ ಆ ಕುಸ್ತಿ ಆಗ್ರೆ ಏನು ಗೆದ್ದದಿಯ?
ಏ ಆ ಕುಸ್ತಿ ಆದ್ರ ಒಂದ ಒಗಿತಾ ನೀವು.
ಒಂದ ಒಂದು ಮಾತು ಹೇಳ್ಯಾನವ,
ಏನತ?
ಡಪ್ಪು ಬಾರಿಸಿದ್ರ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ ಬುಟ್ಟಿ ಬಡ್ಡ್ಯಾಗ.
ಹ್ಞೂ ಹೇಳಾನು.
ಎಲ್ಲಿದು ನನ್ನ ಕಾಲಾಗಿನ ಕರ ನೀನು?
ಹಾ
ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ.
ಹ್ಞೂ ಕೋಳಿನ ಇರ್ಲಿಲ್ಲ ಅಂದ್ರೆ ಯಾನ್ ಡಬ್ ಹಾಕ್ತಾರ ಇವ್ರು.
ಹುಂಜ ಹುಂಜನ ಡಬ್ಬ ಬೀಳತ್ತೆ ಒಳಗ.
ಹಾ ಹಾ
ಮಾತಾಡಬೇಡ, ಮಾತಾಡಿ ಮಾತಾಡ್ಸ್ಕೋಬೇಡ.
ಹೌದ್ ಹೌದು.
ಇದು ಮೊದಲು ನಿನ್ನ ತಲೆಯಾಗಿರ್ಲಿ.
ಹಾ
ಏನು ಹೇಳತಿ?
ಏನ್ ಹೇಳತಾನು?
ನಿನ್ನ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಾತ ಕೇಳಿ ನಿನಗನ.
ಅಲ್ಲಿಗೆ ಹೋಗಿಲ್ಲ ಅವ.
ನಿನಗ ಕೇಳಿನಿ ಆ ಸುದ್ದಿ ಬಿಟ್ಟದಿ.
ಹಾ
ನಾ ಏನ ಗಣಪತಿದ ಜೋಕುಮಾರದ ಆಟ ಕೇಳಿನೋ, ದೈವದವರು ಶಾನೆ ಅದಿರಿ, ಏನ ಕರಿಕಿ ಬದಲದು ಕೇಳಿನೋ ಇವಂಗ?
ಹಾ ಏ ಕರ್ಕಿದ್ ಕೇಳಿಲ್ಲ.
ಮ ಕೇಳಿದ ಎಟ್ಟು ನೀಡೈತಿ ಅಟ್ಟ ಉಣ್ಣೋ ಲಕ್ಷ್ಮಣ.
ಹಾ
ಹೆಚ್ಚಿಂದ ಉಣ್ಲಾಕ್ ಹೋಗಬೇಡ, ಹೊಟ್ಯಾಗ ಬರಿ ಆಗಂಗಿಲ್ಲ, ಖಾನ ಪಚನ ಆಗಂಗಿಲ್ಲ.
ಏನಿಲ್ಲ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಎದ್ದಾನ್ರಿ ಶುರುವಾತಿಗೆ ಎದ್ದ ಗಂಡ ಭಾಳ ದೊಡ್ಡವ, ಈಗ ಎಲ್ಲ ಬಿಡುದು ಈ ಗಂಡ ಸುದ್ದಿನ ತೆಗ್ದ ನೋಡ್ರಿ.
ಏನ್ ತಗೊಂಡಿದ್ದಾನ? ಹಾ ತಂದಾನು.
ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಏನಿಲ್ಲ.
ಒಂದನೇಂತೆ ಸಾಲಿ ಕಲ್ತ ಮಗ ಹತ್ತನೇಂತೆ ಪೇಪರ್ ಬರಿ ಅಂದ್ರೆ ಬರಿತಾನ.
ಹಂಗೆ ಹಂಗ
ಹಂಗ ನೀ ಡೈರೆಕ್ಟ್ ನನ್ನ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹೆಂಗಾಗ್ಯ ನೀವು ಗಂಡ?
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕೆ.
ಹೆಂಗ್ರಿ?
ಹೆಂಗ?
ಹಾ
ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಒಂದು ಹುಡುಗ,
ಒಂದು ಹುಡುಗ
ಆವಾಗ ಗಂಡ ಆಗಿಲ್ಲ.
ಏನಿಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವೆ ಹಂದ್ರಕ್ಕ ಬಂದ ಮ್ಯಾಲ ಮದಿ ಮಗ.
ಒಂದು ಹುಡುಗ ಮದಿ ಮಗ.
ನನ್ನಂಥದೊಂದು ಗೊಂಬೆ ಯಾವಾಗ ತಾಳಿ ಕಟ್ಕೊಲಕ್ಕ ಮಗ್ಲಾಗ ಬೇಕಾಗ್ಯದಲ್ಲ, ನನ್ನಂಥದೊಂದು ಗೊಂಬೆಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಅವಾಗ ಏನಾತು? ಅವಾಗ ನೀ ಗಂಡ.
ಅದಕ್ಕೆ ಮೊದಲ
ಬಗಸಂಡ. ಅದಕ್ಕೆ ಮಾತ್ರ ಬಗಸಂಡ ಐತಿವ.
ಎಲ್ಲಿದ್ಯೋ?
ಹಾ ಬೇಕಲ್ಲ.
ಯಾವಾಗ ಗಂಡ ಆದಿ? ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಜಾಲ ಗಾಡಿಯೇ.
ಹಾ ಹೌದು ಹೌದು.
ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ, ನಾ ಬರೋಕ್ಕಿಂತ ಮೊದಲದು ಆಗಿ ಏನು ಏನ್ರಿ
ಯಾವಾಗ? ಹಾ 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 ಆಗ್ಬೇಕಲ್ಲ ಅವಾಗ ಗಂಡ.
ಆಗ್ಲಕ್ಕ ಬಂದಿಲ್ಲ
ಅವಾಗ ಹೆಂಗಾತಾನ ಗಂಡಿವ?
ತಮ್ಮ.
ಹಾ ಹಾ
ಮ ಇದು ಅಲ್ಲದ ಗಂಡ ಬಾಳ ದೊಡ್ಡವ ತಿಪ್ಪ.
ಹ್ಞೂ ಹೇಳತಾನ.
ಗಂಡ ಇರ್ಬೇಕತ್ರಿ ಮನ್ಯಾಗ, ಗಂಡ ದೊಡ್ಡವ. ಏ ಗಂಡ ಬೇಕು ಇಲ್ಲ ಅಂದಿಲ್ಲ.
ಹಾ ಹೆಂಗ? ಹಾ ಹಾ
ನೋಡು, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದಾಗ ಜತ್ತಿರ್ಬೇಕು, ಅವ್ರಿಬ್ಬರದು ಆಕಿ ಮಾತು ಅವ್ನು ಕೇಳ್ತಿರ್ಬೇಕು, ಅವನ ಮಾತು ಆಕಿ ಕೇಳ್ತಿರ್ಬೇಕು.
ಜತ್ತಿರ್ಬೇಕು.
ಅಂತ ಗಂಡ ಹೆಂಡತಿ ಇದ್ರ ಕಬಲಿ ಕುಡುನು.
ಹೌದ್ ಹೌದ್ರಿ.
ಗಂಡ ಇದ್ರ ಇರ್ಬೇಕು ಎಂತವ?
ಎಂತಾವಿರ್ಬೇಕು ಗಂಡ?
ಮಾಡ್ಕೊಂಡ ಹೆಂಡತಿದ ಸಂರಕ್ಷಣೆ ಮಾಡ್ತಿರ್ಬೇಕವ.
ಹಾ ಹಾ ಹಾ
ಮಾಡ್ಕೊಂಡ ಹೆಂಡತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಲೋ ಇಡ್ಲಿ ಅನ್ನುವಂಥ ಸಿಟ್ಟು ಒಳಗೆ ಇರ್ತಿರ್ಬೇಕು.
ಹೌದ್ ಹೌದ್ರಿ.
ಅವ ಖರೆಯದ ಗಂಡ, ಇದು ಕಣದಾಳ ಗಂಡ.
ಹಾ ಹಾ ಏನಾಗೈತಿ? ಏನ್ ಮಾಡೈತಿ ಇದು ಗಂಡ?
ಯಾರಾದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೆಣ್ತಿನ ಕೊಟ್ಟು ಬರೋ ಕಂಪನಿ ಇದು ಗಂಡ.
ಓ ಹೆಂಗ?
ಕೊಟ್ಟದು ಖರೇನಾಯ್ತಿ ಮತ್ತೆ ಬಾಯಿ ತುಂಡಿ ಅಲ್ಲ.
ಹೆಂಗ್ರಿ?
ಪುರಾಣ ಲೇಖಿ ಕೊಡ್ತಾನ, ಪುರಾಣ ಲೇಖಿ ನೋಡು.
ಹಾ ಹಾ ಹೆಂಗ? ಹಾ
ಗಂಡ ದೊಡ್ಡವ ಗಂಡ ದೊಡ್ಡವ ಅಂದಿ.
ಹಾ ಹೇಳ್ಯಾನು.
ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಸೀರಿ ಶಾಲೆ ಹತ್ತಿದ್ದ.
ಐದು ಮಂದಿ ಗಂಡ್ರಿದ್ರಿ,
ಯಾರ್ಯಾರಿದ್ರಿ ಇವ್ರು ಐದು ಮಂದಿ ಗಂಡ್ರ?
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಹೋ ಏನ್ ಮಾಡ್ಯಾರು?
ಐದು ಮಂದಿ ಗಾಂಡ್ರಿದ್ರ ಖರೆ ಏನು ಬೆಂಕಿ ಹಚ್ಚುದು ಅವ್ರಿಗೆ?
ಯಾಕ?
ತೆಳಗ ಶಾಂಡರಗತ್ಲೆ ತೆಳಗ ಚೆಂಡ್ ಹಾಕಿ ಕೂತಾವ ಇವು.
ಹೋ
ಹೋಗಿ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ, ಮಾಡ್ಕೊಂಡು ಹೆಣ್ತಿನ.
ಹೌದ್ ಹೌದು.
ಮತ್ತ ಅಲ್ಲಿ ಹಂಗ ನೀ ಗಂಡ ದೊಡ್ಡವ ಆಗ್ತೀವೋ ನನ್ನ ತಂಗಳ ತುಕುಡಿ
ಹ್ಞೂ ಗಾಂವ್ ಗಂಡಾರ ಇದ್ದಿರ್ಲೆ
ನೇಟ್ ಗಂಡಾಳಿದ್ದಲ್ಲ.
ನೇಟ್ ಗಂಡಾರ
ಏ ಯಾಕೋ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತತ್ತ ಒಬ್ಬರೇ ಮಗ ಗಂಡಗಚ್ಚಿ ಹಾಕಿ ಹೋಗಿ ಬಿಡಿಸ್ಕೊಂಡು ಬಂದಾರೇನ?
ಎದ್ದು ಕೇಳ್ಬೇಕಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ ಮಾಯಿನ ಗಂಡ ಹೆಂಗ ನನ್ನ ಮೆಟ್ಟಿಗೆ ಹಸ್ತಾನತ್ತ ತಮ್ಮವ.
ಕಡಿಮೆ ಆದಿಲ್ಲ ಗಂಡ. ಹಾ ಹೆಂಗ? ಹ್ಞೂ ಹೇಳಾನು.
ನೀ ಏನ ನನ್ನ ಮೆಟ್ಟಿಗೆ ಹಸ್ತೀವೋ ಲಕ್ಷ್ಮಣ?
ಯಾಕ?
ದುರ್ಯೋಧನ ಧರ್ಮರಾಜ ಒಂದು ಮಾತು ಕೇಳ್ದ.
ಏನತ?
ಪಗಡಿ ಆಟದೊಳಗೆ ಎಲ್ಲ ಇಟ್ಟು ಸೋತ್ರಿ ಇವರು.
ಹಾ ಹಾ
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾತು.
ಏನಾತ್ರಿ ಅವಾಗ?
ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತು ಚೋಳಂಗಿಯಾಗಿ ನಿತ್ರ ಅವನ ಮುಂದ.
ಹಾ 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 ಏನಾತ ಅವಾಗ?
ದುರ್ಯೋಧನ ಒಂದು ಮಾತು ಕೇಳ್ದ, ಎಲ್ಲ ಸೋತನ ಎಲ್ಲ ಸೋತನತಿ ಧರ್ಮರಾಜ, ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳುವ ವಸ್ತು ಐತಿ, ಅದನ್ನೊಂದು ತಂದು ಹಚ್ಚ ಆಟದಾಗ ಅಂದ.
ಏನಂತ ಹೇಳ್ತಾನ? ಹಾ ಹಾ ಹೌದ್ ಹೌದು.
ಏನು ಕೇಳ್ತಿ ಕೇಳು, ಸೋತದ ಕರೆ ಐತಿ ಹಚ್ತನಂದ.
ಅವಾಗ ಏನಾತು?
ದುರ್ಯೋಧನ ಒಂದು ಮಾತು ಹೇಳ್ದ, ನಿನ್ನ ಮನ್ಯಾಗ ನಿನ್ನ ಹೆಂಡ್ತಿದಳಲ್ಲ ದ್ರೌಪದ, ಆಕಿನ ತಂದ ಪಗಡಿ ಆಟದೊಳಗೆ ಹಚ್ಚ ಅಂದ.
ಏನ್ ಹೇಳ್ತಾನ? ಹಾ ಅವಾಗ ಏನಾತು?
ಇವ ಕಣದಾಳ ಲಕ್ಷ್ಮಣ, ಯಾವ ಲಕ್ಷ್ಮಣ ಬಂದಾನ ಈ ಗಂಡ ನಿನ್ನ ಮೇಟಿಗೆ ಹಚ್ಚಿದವ ನಾನು ಅದನ್ನ ತಿವ್ ಬರ್ತಾನ.
ಹಾ ಹಾ ಹೇಳತಾನು.
ಅವ ಧರ್ಮರಾಜ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋತರಿ, ನೀ ಹೆಂಗ ಗಂಡ ದೊಡ್ಡವ ಆಗ್ತೀವೋ ಲಕ್ಷ್ಮಣ ನನಗ?
ಹಾ ಹಾ ಏನ್ ಮಾಡ್ಯಾನ? ಹಾ
ಸ್ವತಃ ನೀ ಆದ ಹೆಣ್ತಿನ ಸೋತದಿ ಮತ್ತೊಬ್ಬರ ಕೈಯಾಗ, ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ಬ ಕೊಡ್ತೀರಿ ಅಂದ್ರೆ ನೀವು ಗಂಡ್ರಲ್ರಿ.
ಸೋತಾನು. ಹಾ
ಮೂರು ಮಂದಿ ಅದು ಸುಮ್ಮ ರೊಕ್ಕ ಬೇಡ್ಕೊ ತಿರ್ಗ್ರಿ, ಬೈ ಬಿಕ್ಕಿ ಬೇಡ್ಕೊಂಡು ಎಲ್ಲಿರಿ ಕಿಮ್ಮತ್ತು ಬರ್ತದ.
ಹೌದೌದ್ರಿ.
ಹಾಡೋದು ಬಿಡ್ರಿ, ಇದು ನಿಮಗೆ ಬಲೆಯಂಗಿಲ್ಲ ಇದು ಹಾಡೋದು.
ಹಾ ಹಾ ಗಂಡ ಕಡಿಮೆ ಆದಿಲ್ಲಿ.
ಇಲ್ಲಿ ಕಮ್ಮಿ ಆದಿ ಗಂಡ ಏನ ಇನ್ನೊಂದು ಜಾಗನ್ಯಾಗ ತಮ್ಮ ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರೆ ಮನ್ಯಾಗ.
ಎಲ್ಲಿ? ಹ್ಞೂ ಹೇಳ್ಯಾನು.
ಇರ್ಲ ಗಂಡನ ಕಾಲು ಬೀಳೋನು, ಯಾಕಂದ್ರ ಗಂಡನು ಆ ಲ್ಯಾಕಿನಾಗ ಇರ್ಬೇಕು, ಗಂಡನ ಕಾಲು ಬೀಳೋನು ಇಲ್ಲ ಅಂದಿಲ್ಲ.
ಹಾ ಹಾ ಹಾ
ಆದ್ರ ಸ್ವತಃ ಗಂಡ ಕೂತ್ಕೊಂಡ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಐತಿ ತಮ್ಮ.
ಎಲ್ಲಿ ಬಿದ್ದಾನ?
ಆ ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹಾ
ನಿನ್ನ ಮನ್ಯಾಗ ಹುಟ್ಟಿಲ್ಲ, ನನ್ನ ಮನ್ಯಾಗ ಹುಟ್ಟಿಲ್ಲ.
ಎಲ್ಲೆಲ್ಲ
ಮಹಾಭಾರತ ಓದಿ ನೋಡು, ಸ್ವತಃ ನಿನ್ನ ಧರ್ಮರಾಜ
ಏನಾಗೈತಿ? ಧರ್ಮರಾಜ ಏನ್ ಏನ
ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ದ್ರೌಪದ ದೇವಿ ಕಾಲು ಬೀಳಂದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಾನು? ಆ ಧರ್ಮರಾಜ
ಕಿವ್ ಬಂದ ನೋಡ್ರಿ ಕಣದಾಳದವ ಪೋತರಾಜ,
ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ.
ಎಲ್ಲಿ ದೊಡ್ಡ ಅಪ್ಪ?
ನಿನಗೊಂದು ಮಾತು ಹೇಳ್ತಾನೆ ಕೇಳು, ಅವನ್ ಜರ ಸುದ್ದ ಮಾತಾಡ್ಬೇಕಾದ್ರ ಒಂದು ದಗದ ಮಾಡ್ಬೇಕ್ರಿ ಅವಂಗ.
ಏನ್ ಮಾಡ್ಬೇಕತ್ತೀರಿ?
ಈ ವಿಶೇಷ ಇವ ಗೂಟ ಹಾರಿ ಒಳ್ಳ ಒಣಕಿ ಇವೇನು ಮಾತಾಡ್ಲತ್ತಿಲ್ಲ, ಇದನ್ನ ಮಾತಾಡ್ಲಕ್ ಹೋಗಬೇಡ.
ಹಾ
ಬಂಗಾರ ಅಂತ ಟೇಜ್ ಅಂದ್ರ ದೈವ ಕೂಡ್ಯದ, ಒಂದು ದಗದ ಮಾಡ್ಬೇಕಾಗೈತಿ ಅವಂಗ.
ಕೂಡ್ಯದ. ಏನ್ ಮಾಡ್ಬೇಕಾಗ್ಯದ?
ರೈತರು ಒಂದ್ ದಗದ ಮಾಡ್ತಾರ ತಮ್ಮ, ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೆ ಮೇವು ಮೇಲಿಲಾಕ ಬರ್ಲಿಕ್ಕ ಅಂದ್ರ ಒಂದ್ ದಗದ ಮಾಡ್ತಾರ ರೈತರು.
ಏನ್ ಮಾಡ್ತಾರ ರೈತರ? ಏನ್ ಮಾಡ್ತಾರು?
ಕಮ್ಮನು ಕೆರು ತಗೊಂಡ ಉಪ್ಪರೇ ಉಪ್ಪಿನಕಾಯಿ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕತಾರ ಸ್ವಚ್ಛಂಗಿ.
ಹಾ ತಿಕ್ತಾರಲ್ಲ.
ಇವ್ರದ ಮೂರು ಮಂದಿದ ಒಂದು ಗಜ್ಜು ಕೆರು ಹಚ್ಚಿ ತಿಕ್ಕರ್ಲ ಸುದ್ದ ಮಾತಾಡ್ತಾರ ಮುಂದಿನ ಸಂಧಿ.
ಹಾ
ಇದೇನ ಒಳ್ಳ ಒಣಕಿ ಮಾಡ್ಲಕ್ ಬಂದರು ಏನ ಶಿವಶಕ್ತಿ ವಾದಕ್ಕೆ ಬಂದರು?
ಹಾ ಹಾ ಬೇಕಲ್ಲ.
ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ಕೆ ಜಾಗ ಸಿಗಲಾಕಿಲ್ಲ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ.
ಹೌದ್ ಹೌದಾ?
ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರ ಬೈಲು ಕಡಿ ಕುಂಡ್ಲಕ್ ಜಾಗ ಸಿಗಲಾಕಿಲ್ಲ.
ಹಾ ಹಾ ಹೌದ್ ಹೌದಾ?
ಅವಂಗ ಹೆಂಗಾಗ್ಯದ್ರಿ?
ಯಾ ಹಿಂದಿನ ಮುದುಕ ಬಾಳ ಕೈ ಐತಿ, ಕಡಗೋಲ್ ತಂದತ್ ನೋಡು ಮತ್ತ.
ಯಾಕ
ಈಕಿ ಕಡಗೋಲ್ ಬೇಕತ್ ಗಡಿಗ್ಯಾಗ.
ಅಂದ್ರ ಅವ್ರದ್ದು ಹೆಂಗ ಹಾಲು ಬೇಕು.
ಹೆಂಗ? ಹಾ
ಹಾಲು ಅಂದ್ರ ಪರಮಾತ್ಮ ಹೆಂಗದಾನತ್ರಿ?
ಹೆಂಗದಾತ ಪರಮಾತ್ಮ?
ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ. ತುಪ್ಪ
ಹಾ ಹಾ ಹೇಳತಾನು.
ಇರ್ಲಿ, ತುಪ್ಪ ಇದ್ದಂಗ ನೀನು ಪರಮಾತ್ಮ ಕಬಲು ಕೊಡುನಲ್ಲ.
ಹಾ ಹಾ
ಆ ತುಪ್ಪ ತಯಾರಾಗಬೇಕಾದ್ರ ಅದಕ್ಕೆ ನನ್ನ ಆಭರಣ ಭಾಳ ಹತ್ಯಾವ.
ಹೆಂಗ?
ಹೆಣ್ಣಿನ ಆಭರಣ ಹತ್ತಲ್ಲ, ಯಾವ ತುಪ್ಪ ತಯಾರಾಗಿಲ್ಲ.
ಏನಿಲ್ಲ.
ವಿಚಾರ ಮಾಡು, ಮೊದಲು ಹಾಲು ಬೇಕ.
ಹೆಂಗ್ರಿ? ಹಾ ಹಾಲು ಬೇಕು.
ಹಾಲು ಅಂದ್ರೆ ಹೆಣ್ಣ, ಮತ್ತ ಅದನ್ನ ಕಾಸ್ಲಕ್ಕ ಒಂದು ಬೋಗಾಣಿ ಬೇಕ.
ಹೆಣ್ಣ. ಹಾ ಹಾ ಬೇಕ್ರಲ್ಲ.
ಬೋಗಾಣಿ ಅಂದ್ರೂ ಹೆಣ್ಣ.
ಹಾ ಅದು ಹೆಣ್ಣ.
ಅದ್ರೊಳಗ ಹಾಲು ಕಾಸಬೇಕ.
ಹಾ
ಮೊದಲು ಹಿಡ್ಕೊಲಕ ಒಂದು ಮಣ್ಣಿನ ಪಾತ್ರೆ ಬೇಕ.
ಬೇಕು.
ಹಾಲು ಅದ್ರಾಗ ಸುರ್ರು ಬೇಕ.
ಸುರು ಬೇಕ.
ಆಯ್ತ ಗಡಿಯಾಗ ಹೆಪ್ಪು ಹಚ್ಚಬೇಕ.
ಹಾ ಅವಾಗ
ಆಮ್ಯಾಲ ಅದು ಹೆಪ್ಪು ಗಟ್ಟಬೇಕು.
ಗಟ್ಟು ಬೇಕ.
ಹೆಪ್ಪು ಎದ್ರಾಗ ಹತ್ತೈತಿ
ಗಡಿಗ್ಯಾಗ, ನಮ್ಮ ಗಡಿಗ್ಯಾಗ.
ಯಾರ ಗಡಿಗ್ಯಾಗ ನೋಡು ತಮ್ಮ, ಗಡಿಗೆ ಇದ್ದಾಗನ ಹಾಲ, ಆಮ್ಯಾಲ ಹೆಪ್ಪ.
ಹಾ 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 ಹಾಲ ಹೆಪ್ಪ.
ಒಂದು ಮಾತು ಹೇಳೇನ್ರಿ, ನಾವೇನು ಮಾತಾಡಿದ್ದಿಲ್ಲ ಮಾತ.
ಏನಿಲ್ಲ.
ತುಪ್ಪ ತಯಾರಾಗಬೇಕಾದ್ರ ಬೆಣ್ಣೆ ಬರ್ಬೇಕಾದ್ರ ಆ ಇವನು ಕಡಗೋಲ ಬೇಕತ್ರಿ, ಇವ್ ಕಣದಾಳದವನು ಕಡಗೋಲ.
ಹಾ ಹಾ ಹ್ಞೂ ಕಡ್ಗೋಲ್ ಬೇಕಂತ ಹೇಳ್ಯಾನು.
ನಾವೊಂದು ಮಾತನ್ನಿ ಅಂದ್ರೆ ಎಲ್ಲಿ ಹೋಗ್ತೈತಿ ಅದು ಮಾತ?
ಹೆಂಗ?
ನೋಡ್ತಮ್ಮ, ಗಡಿಗೆ ಐತಿ ಕಡಗೋಲ ಆಡಿಸ್ತಿ.
ಹಾ ಕಡ್ಗೋಲ್ ಆಡ್ಸಾರು.
ಮ ಗಡಿಗೆನ ಇರ್ಲಿಕ್ಕಂದ್ರೆ ನಮ್ಮ ಮೂರು ಮಂದಿ ಆಡಿಸ್ಕೋತೀರಿ
ಅಲ್ಲಿ ಹಿಂದಿಬ್ರು ಮಂದಿ ಖುಲ್ಲಾನ ಅದಾರಲ್ಲ.
ಯಾಕ್ರಿ ದೈವದವ್ರು?
ಹಾ ಹಾ
ಗಡಿಗೆನ ಇರ್ಲಿಕ್ಕ ಎಲ್ಲಿ ಆಡಿಸ್ಬೇಕತ್ತನ್ರಿ ಅವ? ಇವ್
ಅಲ್ಲೆಲ್ಲ ಹಿಂದ ಇಬ್ಬರು ಮಂದಿ ಖುಲ್ಲಾನ ಅದಾರಲ್ಲ.
ಇವ್ರನ್ನ ಏನಿಲ್ಲ ಒಂದು ದಗದ ಮಾಡೋದೈತಿ.
ಹೆಂಗ?
ಒಟ್ಟ ಇಂದ ಹೊತ್ತು ಮುಣಗು ನಮ್ಮ ಲಗಮವನ ಜಾತ್ರೆಯಾಗ ಒಂದಿಟ್ಟ ಬೆಣ್ಣೆ ತೆಗೆದು ಕೊಡೋರಕ್ಕ ಮೂರು ಮಂದಿನ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕುನು.
ಹಾ ಹಾ ಏನ್ ಮಾಡ್ಬೇಕತ್ರಿ? ಹಾ
ಕಡ್ಗೋಲ ಆಡಿಸಿ ಆಡಿಸಿ ಒಂದು ಬೆಣ್ಣೆ ತೆಗೆದು ಕೊಡುವಾರ ಯಾಕಲ್ಲ ಕೈಯಾಗ ನೋಡುನು.
ಅಲ್ಲೇ ತೆಗಿತಾವು.
ಇವೆಲ್ಲ ಬಹಿರಂಗದನ ಸುದ್ದಿ.
ಇದು ಎಲ್ಲ ಇಲ್ಲೇ.
ಇದೆಲ್ಲ ಈ ಕಡೆ ಆತು.
ಹಾ, ಈಚೆ ಕಡೆ.
ನಿನಗೊಂದು ಸುಮ್ಮ ಮಾತು ಹೇಳ್ತಾನೆ ಕೇಳು.
ಹೆಂಗ?
ಮದ್ವೆ ಮಾಡಿದ ಬಳಕ ಯಾರು ಮಕ್ಕಳ ಮಾಡ್ಬೇಕಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ.
ಹ್ಞೂ, ಹೆಂಗ?
ಅವ್ರವ್ರ ಚಟಕ್ಕೆ ಅವ್ರು ಬಡದಾಡ್ಕೊಡ್ದಕ್ಕಿಂತ ಗಟ್ಟ ಹೊರಗೆ ಬೀಳಕತ್ತೇವ ಭೂಮಿ ತಲೆ ಮ್ಯಾಗ. ಯಾರು ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ?
ಏನಿಲ್ಲ.
ಹಂಗ ಯಾರು ಹೆಪ್ಪು ಹಚ್ಬೇಕಂತ ಹಚ್ಚಂಗಿಲ್ಲ, ಬೆಣ್ಣೆ ತೆಗಿಬೇಕಂತ ತೆಗಿಯಂಗಿಲ್ಲ.
ಏನಿಲ್ಲ. ಹಾ ಹಾ
ಅವ್ರವ್ರ ತಿನ್ನೋ ಚಟ ಆತಂದ್ರ ತಾವ ತಯಾರು ಮಾಡ್ಕೋತಾರ ಅವರು.
ಹಾ ಹಾ.
ನಿನ್ನ ಕಡಗೋಲು ಹತ್ತಂಗಿಲ್ಲ ಈಗ ಸದ್ದ.
ಏ ಹೆಪ್ಪರ ಎಲ್ಲಿ ಹಚ್ಚಲಾಕ್ ಬರ್ತಾರ ಇವ್ರ?
ಇಲ್ಲೇರ್ಲೆ
ಯಾಕ ಅವ್ರ ಖುಲ್ಲಾನ ಅದಾರಲ್ಲ ಇಬ್ಬರು ಮಂದಿ ಅಲ್ಲೇ ಹಚ್ಚ.
ಹಚ್ಕೋತಾರ. ದೇವ್ರ ದೇವ್ರ ಅಂತ ದೆವ್ವ ಬಡದತೆ, ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದ್ರ ತಂತಾರ. ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಅಂತಾರ, ಮ್ಯಾಲ ಜಂತಾರ ಇದ್ರ. ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ, ಕೊತ್ತ ಹತ್ತಾರ ಮನೆಗೆ ಹೋದಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ, ಕೊತ್ತ ಹತ್ತಾರ ಮನೆಗೆ ಹೋದಾರ. ನಿಮ್ಮ ದೇವರಿದ್ದಾರ ಎಲ್ಲಿ ಅದಾರ? ನಿನ್ನ ಕಲಿಸಿದ ಗುರುವಿನ ಕರಸೋ, ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪೋದೆ. ಈ ಪ್ರಶ್ನೆ ತಿಳಿದದೇನ ಕನಸೋ? ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇನು ಸುಳ್ಳ ದೇವರಂತ, ಸುಳ್ಳ ದೇವರಂತ ಮಳ್ಳ ಹುಡುಗನೇ ಕಣದಾಳದ
ಮಳ ಹುಡುಗ ನೀನು ಸೋಳ ದೇವರ ತಮಳ ಹುಡುಗ ನೀನು ದೇವರಂತ ಮಳ ಹುಡುಗ ನೀನು ಕನದಾಳ ಹುಡುಗ.
ಏನ್ ಹೇಳ್ತಾರ್ರಿ ಕವಿಗಳು?
ಹ್ಞೂ, ಏನ್ ಹೇಳ್ತಾರು?
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ, ದೇವರಿರುವುದು ಯಾವೂರ?
ಹಾ, ಏನಾಗ್ತದ?
ಲಕ್ಷ್ಮಣ ಬರೇ ದೇವ್ರದಾನ ದೇವ್ರದಾನ ಅಂದಿ.
ಹಾ ಹಾ, ಹೇಳತಾನು.
ಹೆಂಗ ದೇವ್ರ?
ಹಾ ಹಾ, ಬೇಕಲ್ಲ.
ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು?
ಹಾ, ಯಾವ ದೇವ್ರ?
ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದೀವಿ ಅಂದ್ರೆ ಅದು ದೇವ್ರಾಗ್ತದ.
ದೇವ್ರ ಆಗ್ತದ.
ಏನ ಇದು ನಾವು ನೀವು ತಯಾರು ಮಾಡಿರೋ ದೇವ್ರ?
ಹೌದೌದ್ರಿ.
ನಾ ಕೇಳಿದು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ, ಆ ಕಡೆ ಆಚೆ ಕಡೆ ಕೇಳಿನ್ನೆ.
ಹಾ ಹಾ,
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ಕತ್ತಲಿಲ್ಲ, ಬೆಳಕಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಬಿಜಾಪುರ ಇಲ್ಲ, ಬಾಗ ಯಾವ ನಮ್ಮ ಮಸೀಬಿನಾಳಿಲ್ಲ.
ಹೌದೌದ್ರಿ. ಹಾ ಹಾ, ಹಾ, ಏನೂ ಇಲ್ಲ.
ಏನೇನೋ ಇರುಕಿತ್ತ ಮೊದಲು ನಿನ್ನ ದೇವ್ರು ಎಲ್ಲಿತ್ತಿಪ್ಪ ಅಂತ ನಿನ್ನ ನಾ ಕೇಳೇನಿ.
ಹಾ ಹಾ, ಬೇಕ್ರಲ್ಲ.
ಇವಂದು ಆದಗದಿಲ್ರಿ.
ಇವನ್ ಯಾವ್ದಾಗದ?
ಇವ್ ಮಳಿ ಇರೋದು ಬಗರಿ ಆಡಿಸ್ಬೇಕತ್ತಾನ ಕೊಟ್ಲಿಗೆ ಊರಾಗಿಂದ.
ಹೋ ಹಾ ಹಾ ಹಾ,
ಹಂಗೆ ಹಂಗ ಆಡಿತೋ ತಮ್ಮ. ಯಾರ ಸಂಗಟ ವಾದ ಮಾಡ್ಲಕತ್ತೀನಿ ಅನ್ನುವಂಥ ತರಕ ಮೊದಲು ನಿನ್ನ ತಲೆಯಾಗಿರ್ಲಿ.
ಇವ್ ಪುರಾಣ ಪಂಡಿತ ಅಲ್ರಿ.
ಇವ್ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರು ಮೂರು ಮಂದಿ.
ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ.
ಹಂಗಿರ ಹಂಗಿರಂಗಿಲ್ಲ ತಮ್ಮ.
ಹಾ ಹೆಂಗ?
ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಚಲೋ ಅಲ್ಲ.
ಹೌದೌದ್ರಿ.
ಅದಕ್ಕೆ ಹೇಳ್ಯಾರ ಕವಿಗಳು
ಈಗ ಕೇಳತ್ತಾರ ಕವಿಗಳ, ದೈವ ದೇವರತ ಬಾಯಿ ಮಾಡತ್ರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಏನಂತ ಹೇಳಿ? ಹೌದು,
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ನೀ ಹೇಳ್ತೀಯ, ಮತ್ತ ಪರಮಾತ್ಮನ ಹುಟ್ಟಿಸಿದವ್ರು ಇರ್ಬೇಕಲ್ಲ ಜಗದಾಗ.
ಹಾ, ಹೇಳತ್ತದಿ. ಏ ಪರಮಾತ್ಮನ ಎಲ್ಲ ಮಾಡ್ಯಾನಂತ ಹೇಳ್ತಾನ.
ಹೌದು,
ಮತ್ ಪರಮಾತ್ಮನ ಮಾಡಿದವ ಒಬ್ಬ ಬೇಕಲ್ಲ, ತಯಾರು ಮಾಡಿದವ.
ಏನ್ ಮಾಡೋದಪ್ಪ? ಜ ತಯಾರು ಮಾಡೋದಂದ್ಯಾ?
ಹ್ಞೂ, ನೀ
ಹ್ಞೂ, ನಾ ಮಾಡಿದವ ಮಾಡಿದವ ಅಂತಲೇ ನನಗೆ ಚಿಂತೆ ಬಿದ್ದದ ಏನು ಮಾಡಿರತ್ ಹೇಳಿ.
ಏ ಹಂಗಿಲ್ಲ.
ಹಂಗ ತಮ್ಮ, ಈಗ ದೇವ್ರ ಸುದ್ದಿ ಹೇಳ್ದಿ, ಹಾದಿ ಮ್ಯಾಗ ಬಿದ್ದಿರುವಂಥದ್ದೊಂದು ಕಲ್ಲು ತಂದು ಮನಿ ಒಳಗ ತೊಳೆದ ಪೂಜೆ ಮಾಡ್ರ ದೇವ್ರಾತು.
ಹಾ ಹಾ, ಹ್ಞೂ, ಹಾ ಹಾ ಹಾ, ದೇವ್ರಾತು.
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಕಾಡಿಗಾಲ ಆಗ್ತದ,
ಅದ ಕಲ್ಲು ತಂದು ಭೂಮ್ಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತು.
ಸೀಮೆಗಾಲ ಆಗ್ತದ.
ಮ ಎಲ್ಲೈತಿ ದೇವ್ರ?
ಹ್ಞೂ, ಎಲ್ಲೈತಿ ನಿಮ್ಮ ದೇವ್ರ?